ನನ್ನ ಹೆಸರು ವಿದ್ಯಾವತಿ ಹಳೇಗೌಡರ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಬನ್ನಿಹಟ್ಟಿ ಗ್ರಾಮ. ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು 4 ಗ್ರಾಮಗಳು ಬರ್ತಿದ್ದು, ಬನ್ನಿಹಟ್ಟಿ, ರಾಮಗುಂಡನಹಳ್ಳಿ, ಕೊಲ್ಲಾಪುರ ಮತ್ತು ಲಕ್ಮಾಜಿಕೊಪ್ಪ. ಈ ಒಂದು 4 ಗ್ರಾಮಗಳಲ್ಲಿ ಈ ಹಿಂದೆ ಬರಗಾಲ ಇದ್ದಾಗ ಮತ್ತು ಸಾಮಾನ್ಯ ದಿನಗಳಲ್ಲಿ ನೀರಿನ ಅಭಾವ ಬಹಳಷ್ಟಾಗ್ತಿತ್ತು. ನಾವು 4 ಗ್ರಾಮಗಳಲ್ಲಿ ಮನೆ ಮನೆಗೆ ನಲ್ಲಿಯ ಮುಖಾಂತರ ನೀರು ಕೊಡ್ಲಾಗ್ತಿರ್ಲಿಲ್ಲ. ಅಲ್ಲಲ್ಲೇ ಓಣು ಓಣಿಲಿ ಒಂದೊಂದು ಸಾರ್ವಜನಿಕ ನಳ ಹಚ್ಚಿ, ಆಮೇಲೆ ಕುಡಿಯೋ ನೀರಿನ ಒಂದು ಟ್ಯಾಂಕನ್ನು ನಿರ್ಮಿಸಿ, ಒಗೆಯುವ ಕಟ್ಟೆಯ ಮುಖಾಂತರ ಅಲ್ಲಲ್ಲೇ ಕೆರೆ ಬದಿಗೆ ಕಟ್ಟೆ ನಿರ್ಮಾಣ ಮಾಡೋದು, ಆ ರೀತಿ ಮುಖಾಂತರ ಜನರು ಅಲ್ಲಲ್ಲಿ ಹೋಗಿ ದಿನ ತಳ್ಳೋ ಗಾಡಿ ಮುಖಾಂತರ ನೀರು ತುಂಬ್ಕೊಂಬರೋದು, ಈ ರೀತಿ ಒಂದು ಕೆಲಸ ನಡೀತಾ ಇತ್ತು. ಬೇಸಿಗೆ ಬಂತು ಅಂದರೆ, ಬರಗಾಲ ಬಂತಂದರೆ ನೀರಿನ ಸಮಸ್ಯೆ ಬಹಳಷ್ಟು ಉದ್ಭವ ಆಗ್ತಿತ್ತು. ನಾವು ಟ್ಯಾಂಕರ್ ಮುಖಾಂತರ ಮತ್ತು ಬಾಡಿಗೆ ಬೋರ್ವೆಲ್ ಉಪಯೋಗಿಸ್ಕೊಂಡು ಜನರಿಗೆ ನೀರನ್ನು ಸರಬರಾಜು ಮಾಡ್ತಾ ಇದ್ವಿ. ಈ ಯೋಜನೆಯ ಮುಖಾಂತರ ಪ್ರತಿ ಮನೆ ಮನೆಗೂ ಸಹ ನಲ್ಲಿಯನ್ನು ಕೊಡುವುದರ ಮುಖಾಂತರ ಜನರಿಗೆ ಪ್ರತಿ ಮನೆಗೆ ನೀರು ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಿದರು. ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 2 ಹಳ್ಳಿಗಳಲ್ಲಿ ಜಲ ಜೀವನ್ ಮಿಷನ್ ಯೋಜನೆ ಕಾಮಗಾರಿ ಮುಕ್ತಾಯಗೊಂಡಿದ್ದು, ಆ 2 ಗ್ರಾಮಗಳಲ್ಲಿ ನಾವು ಸಮರ್ಪಕವಾಗಿ ಹಾಗೂ ಜನರಿಗೆ ಸಾಕಾಗುವಷ್ಟು ನೀರನ್ನು ಸರಾಗವಾಗಿ ನೀಡ್ತಾ ಇದ್ದೀವಿ. ಗ್ರಾಮೀಣ ಕುಡಿಯುವ ಮತ್ತು ನೈರ್ಮಲ್ಯ ಇಲಾಖೆಗೆ ಹಾಗೂ ನಮ್ಮ ಜಿಲ್ಲಾ ಪಂಚಾಯತಿಗೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ, ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರು, ನಮ್ಮ ಎಲ್ಲ ಗ್ರಾಮದ ಗ್ರಾಮಸ್ಥರ ವತಿಯಿಂದ ಆ ಯೋಜನೆಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.